ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ನಿಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ದೇವರ ವಾಕ್ಯವನ್ನು ಆಲಿಸಲು ನಾವು ಈ ಸಂದರ್ಭದಲ್ಲಿ ಒಟ್ಟು ಸೇರಿದ್ದೇವೆ. ಪ್ರಭು ಯೇಸು ಸ್ವಾಮಿ ಆಶೀರ್ವಾದವನ್ನು ಬೇಡಿಕೊಳ್ಳೋಣ. ಹಾಗೆಯೇ ದೇವರ ವಾಕ್ಯದ ಮುಖಾಂತರ ಈ ಒಂದು ಧ್ಯಾನವನ್ನು ನಾವು ಆಲಿಸೋಣ. ವಿಮೋಚನಾ ಕಾಂಡ ಅಧ್ಯಾಯ 22. ಸರ್ವೇಶ್ವರನಾದವನಿಗೆ ಹೊರತಾಗಿ ಬೇರೊಬ್ಬ ದೇವರಿಗೆ ಬಲಿ ಕೊಡುವವನು ನಾಶಕ್ಕೆ ಅರ್ಹನು. ಪರದೇಶನಿಗೆ ಅನ್ಯಾಯ ಮಾಡಬಾರದು, ಅವನನ್ನು ಪೀಡಿಸಬಾರದು. ನೀವು ಕೂಡ ಈಜಿಪ್ಟಿನಲ್ಲಿ ಪರದೇಶಿಯರಾಗಿದ್ದೀರಲ್ಲವೇ? ವಿಧವೆಯರನ್ನಾಗಲಿ ದಿಕ್ಕಿಲ್ಲದ ಮಕ್ಕಳನ್ನಾಗಲಿ ಬಾಧಿಸಬಾರದು. ನೀವು ಇಂಥವರನ್ನು ಬಾಧಿಸಿದರೆ ಅವರು ನನಗೆ ಮೊರೆಯಿಡುವರು. ಆ ಮೊರೆಗೆ ನಾನು ಕಿವಿ ಕೊಡದೆ ಇರೆನೆಂಬುದು ನಿಮಗೆ ತಿಳಿದಿರಲಿ. ನಾನು ಕೋಪಗೊಂಡು ನಿಮ್ಮನ್ನು ಶತ್ರುಗಳ ಕೈಯಿಂದ ಸಂಹಾರ ಮಾಡಿಸುವೆನು. ನಿಮ್ಮ ಹೆಂಡತಿಯರು ವಿಧವೆಗಳಾಗುವರು, ನಿಮ್ಮ ಮಕ್ಕಳು ದಿಕ್ಕಿಲ್ಲದವರಾಗುವರು. ನನ್ನ ಜನರಲ್ಲಿ ಒಬ್ಬ ಬಡವನಿಗೆ ನೀನು ಸಾಲ ಕೊಟ್ಟರೆ ಅವನನ್ನು ಸಾಲಗಾರನಂತೆ ಕಾಣಬಾರದು, ಅವನಿಂದ ಬಡ್ಡಿಯನ್ನು ಕೇಳಬಾರದು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ವಿಮೋಚನಾ ಕಾಂಡದಿಂದ ಒಂದು ವಾಕ್ಯವನ್ನು ನಾವು ಆಲಿಸಿದೆವು. ನಾವು ಕ್ರೈಸ್ತರು ಪ್ರಾರ್ಥಿಸುವಂಥ ಮಕ್ಕಳು.
ನಮ್ಮಲ್ಲಿ ಪ್ರಾರ್ಥನೆ, ಬಲಿಪೂಜೆ, ಸಂಸ್ಕಾರಗಳು ಹೀಗೆ ಬೇರೆ ಬೇರೆ ರೀತಿಯ ಪ್ರಾರ್ಥನೆಗಳನ್ನು ಮಾಡ್ತಾ ಇರ್ತೇವೆ. ಯಾಕಂದರೆ ನಾವು ಕ್ರೈಸ್ತರು ಅಂದಮೇಲೆ ಪ್ರಾರ್ಥನೆ ಮತ್ತು ಕ್ರೈಸ್ತರ ಒಂದು ಸಂಬಂಧ ಅತಿ ಅಮೂಲ್ಯವಾದುದು. ಆದರೆ ಅನೇಕ ಬಾರಿ ನಮ್ಮ ಪ್ರಾರ್ಥನೆ ದೇವರಿಗೆ ಕೇಳೋದಿಲ್ವೋ ಎಂಬ ಒಂದು ಸಂದೇಹ ಬರುತ್ತೆ. ಅನೇಕ ಬಾರಿ ಜನರು ನನ್ನಲ್ಲಿ ಕೇಳೋದುಂಟು, ನಾವು ಇಷ್ಟೊಂದು ಪ್ರಾರ್ಥಿಸ್ತೇವೆ, ಆದರೂ ದೇವರು ನಮ್ಮ ಪ್ರಾರ್ಥನೆಯನ್ನು ಯಾಕೆ ಕೇಳೋದಿಲ್ಲ? ಇಷ್ಟೆಲ್ಲ ಜಪ ಮಾಡ್ತೇವೆ, ಜಪಸರೆ ಮಾಡ್ತೇವೆ, ಆದರೂ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವುದಿಲ್ಲ, ಯಾಕೆ ಫಾದರ್? ಹೀಗೆ ನಾವು ಭೇಟಿಯಾದಾಗ, ಧ್ಯಾನ ಕೊಟ್ಟಕ್ಕೆ ಹೋದಾಗ ಅಲ್ಲಲ್ಲಿ ಇಂಥ ಮಾತುಗಳನ್ನು ನಾವು ಕೇಳ್ತೇವೆ. ಆದುದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರು ನಮ್ಮ ಪ್ರಾರ್ಥನೆಯನ್ನು ಯಾಕೆ ಕೇಳುವುದಿಲ್ಲ, ಯಾಕೆ ಆಲಿಸುವುದಿಲ್ಲ? ನಮ್ಮ ಪ್ರಾರ್ಥನೆಯಲ್ಲಿ ಏನು ಸಮಸ್ಯೆಗಳಿವೆ, ಯಾವ ರೀತಿಯ ಯಾವ ಮನೋಭಾವದಿಂದ ನಾವು ಪ್ರಾರ್ಥಿಸ್ತೇವೆ ಎಂಬುದನ್ನು ನಾವು ಸ್ವಲ್ಪ ಇವತ್ತಿನ ಈ ದಿನದಲ್ಲಿ ಧ್ಯಾನ ಮಾಡೋಣ. ನಾವು ಅವಿಧೇಯರಾದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುವುದಿಲ್ಲ. ಅನೇಕ ಬಾರಿ ನಾವು ನೋಡ್ತೇವೆ, ಪ್ರಾರ್ಥಿಸಿದರೆ ಎಲ್ಲವೂ ಸಿಗುತ್ತೆ ಎಂಬುದು ಎಂಬ ನಮ್ಮ ಭಾವನೆ. ಅದು ಖಂಡಿತ. ಯೇಸು ಸ್ವಾಮಿಯಲ್ಲಿ ಬೇಡಿದ್ದು ಯಾವುದು ಕೂಡ ನೆರವೇರದೇ ಇರುವುದಿಲ್ಲ. ಯಾಕಂದರೆ ಯೇಸು ಸ್ವಾಮಿ ಬಳಿಗೆ ಬಂದಂಥ ಯಾವೊಬ್ಬ ವ್ಯಕ್ತಿ ಕೂಡ ಖಾಲಿ ಕೈಯಲ್ಲಿ ವಾಪಸ್ ಹೋಗಿಲ್ಲ, ಏನಾದರೂ ಪಡ್ಕೊಂಡೇ ಆತ ಹೋಗ್ತಾನೆ. ಅದು ಒಮ್ಮೊಮ್ಮೆ ನಮ್ಮ ಪ್ರಾರ್ಥನೆ ಕೂಡ ಅವಿಧೇಯತೆಯಿಂದ ಕೂಡ್ತದೆ. ದೇವರ ವಾಕ್ಯಕ್ಕೆ ಆಗಿರ್ಬೋದು, ನಮ್ಮ ಹಿರಿಯರಿಗೆ ಆಗಿರ್ಬೋದು, ನಾವು ಅವಿಧೇಯರಾದಾಗ ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳೋದಿಲ್ಲ. ಪ್ರತ್ಯೇಕವಾಗಿ ನಾವೀಗ ಆದಿಕಾಂಡದಲ್ಲಿ 1ನೇ ಅಧ್ಯಾಯದಲ್ಲಿ ನಾವು ನೋಡಿದರೆ, ಆದಾಮ ಮತ್ತು ಹವ್ವ ದೇವರ ಸ್ವರೂಪದಲ್ಲಿ ಅವರಿದ್ದರು. ಆದರೆ ಅವರಲ್ಲಿ ಒಂದು ಸಮಸ್ಯೆ ಬಂತು, ನಾವು ಕೂಡ ದೇವರಾಗಿ ಆಗಬೇಕು, ನಾವು ಕೂಡ ದೇವರಂತೆ ಆಗಬೇಕೆಂಬ ಒಂದು ಮನಸ್ಸು ಬಂದಾಗ ಅವರು ದೇವರು ಬೇಡ ಹೇಳಿದ್ದನ್ನು ಮಾಡ್ತಾರೆ, ಮಾಡಬೇಡದ್ದು ಎಂಬುದಾಗಿ ಹೇಳಿದಾಗ ಅದನ್ನೇ ಅವರು ಮಾಡ್ತಾರೆ. ಆದರೆ ದೇವರ ಮಾತಿಗೆ ಅವರು ವಿರೋಧವಾಗಿ ಹೋಗ್ತಾರೆ, ದೇವರ ವಾಕ್ಯಕ್ಕೆ ಅವಿಧೇಯರಾಗ್ತಾರೆ. ದೇವರ ವಾಕ್ಯಕ್ಕೆ ಬದಲಾಗಿ ಸೈತಾನನ ಅಥವಾ ದುಷ್ಟ ಶಕ್ತಿಯ ಮಾತನ್ನು ಆಲಿಸ್ತಾರೆ. ಅವಿಧೇಯರಾಗುವುದಂದ್ರೆ ಅದೇ. ದೇವರು ಹೇಳಿದ್ರು ಆ ಮರದ ಹಣ್ಣನ್ನು ನೀವು ತಿನ್ನಬೇಡಿ, ಆದರೆ ಇವರು ದೇವರ ಮಾತನ್ನು ಮೀರಿ ಸೈತಾನನ ಮಾತಿಗೆ ಕಿವಿ ಕೊಡ್ತಾರೆ. ಆದ ಕಾರಣ ದೇವರ ಮಾತಿಗೆ ಅವಿಧೇಯರಾದಾಗ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ವಾಕ್ಯ ಹೇಳುತ್ತೆ, ಅವರು ಸ್ವರ್ಗ ಸಾಮ್ರಾಜ್ಯದ ಆ ಸಂತೋಷವನ್ನು ಕಳೆಯುತ್ತಾರಂತೆ. ಯಾಕಂದರೆ ಈ ಒಂದು ಮಾತಿಗೆ ವಿರೋಧ ಹೋದ ನಂತರ ದೇವರು ಅವರನ್ನು ಆ ಏದೆನ್ ತೋಟದಿಂದ ಹೊರಗೆ ಕಳಿಸ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಯಾಕೆ? ಆದಾಮ ಮತ್ತು ಹವ್ವ ಇಬ್ಬರು ಕೂಡ ದೇವರ ಮಾತಿಗೆ ಅವಿಧೇಯರಾದರು. ಹಾಗೆಯೇ ಹಳೆ ಒಡಂಬಡಿಕೆಯಲ್ಲಿ ಇನ್ನೊಂದು ಘಟನೆ ನಾವು ಅರಸ ಸೌಲನ ಬಗ್ಗೆ ಗಮನಿಸಿದಾಗ, ಆತ ಕೂಡ ಹಾಗೆ ಒಂದು ಒಳ್ಳೆಯ ಅರಸನಾಗಿದ್ದ. ಇಸ್ರೇಲ್ ನಾಡಿನ ಮೊದಲ ರಾಜ ಆತನಾಗಿದ್ದ. ಅದಕ್ಕಿಂತ ಮುಂಚೆ ನ್ಯಾಯಕರ್ತರಿದ್ದರು, ಅದಕ್ಕಿಂತ ಮುಂಚೆ ದೇವರೇ ಆ ನಾಡನ್ನು ಆಡ್ತಾ ಇದ್ರು. ಆದರೆ ಸೌಲ ಒಬ್ಬ ಒಳ್ಳೆಯ ನಾಯಕನಾಗಿದ್ದ. ಅನೇಕ ವರ್ಷಗಳ ಕಾಲ ಇಸ್ರೇಲ್ ಜನರನ್ನು ಆತ ಮುನ್ನಡೆಸಿದ, ದೇವರ ವಾಕ್ಯದ ಪ್ರಕಾರ ದೇವರ ಇಚ್ಛೆಯಂತೆ ಮುನ್ನಡೆಸಿದ. ಆದರೆ ಆತನ ಕಡೆ ಕಡೆಯ ಸಂದರ್ಭದಲ್ಲಿ ದೇವರು ಆತನಿಗೆ ಒಂದು ವಿಶೇಷವಾದ ಒಂದು ಕೆಲಸವನ್ನು ಕೊಡ್ತಾರೆ, ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಸೌಲನೇ, ನೀನು ಹೋಗಬೇಕು, ನೀನು ಅಮಲೇಕಿತರ ವಿರುದ್ಧ ನೀನು ಹೋರಾಡಬೇಕು, ಯಾಕೆಂದರೆ ಅವರು ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ಕೆಂಪು ಸಮುದ್ರವನ್ನು ದಾಟಿ ಸಿನಾಯಿ ಬೆಟ್ಟದ ಪಕ್ಕ ಬಂದಾಗ ಅವರು ನಮ್ಮ ಜನರ ಮೇಲೆ ಆಕ್ರಮಣ ಮಾಡಿದರು, ನಿಮ್ಮ ಮೇಲೆ ಆಕ್ರಮಣ ಮಾಡಿದರು, ಇಸ್ರಾಯೇಲ್ ಜನರ ಮೇಲೆ ಆಕ್ರಮಣ ಮಾಡಿದ್ರು. ಆದ ಕಾರಣ ಅವರನ್ನು ನೀನು ನಾಶ ಮಾಡಬೇಕು. ನೋಡಿ, ಯಾಕಂದರೆ ದೇವರಿಗೆ ಇಸ್ರಾಯೇಲ್ ಮಂದಿಯ ಮೇಲೆ ತುಂಬ ಪ್ರೀತಿ ಇತ್ತು. ಈ ಇಸ್ರಾಯೇಲ್ ಮಂದಿಯ ಮೇಲೆ ಅಮಲೇಕಿತಗಾರರು ಆಕ್ರಮಣ ಮಾಡಿದರು ಕೆಂಪು ಸಮುದ್ರವನ್ನು ದಾಟಿ ಬರುತ್ತಿರುವಾಗ. ಯಾಕಂದರೆ ತುಂಬ ಸಂತೋಷದಿಂದ ಮೋಶೆ ಮತ್ತು ಇಸ್ರಾಯೇಲ್ ಮಂದಿ ತುಂಬ ಸಂತೋಷದಿಂದ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಜನರು ಇಸ್ರೇಲ್ ಜನರ ಮೇಲೆ ಆಕ್ರಮಣ ಮಾಡಿದಾಗ ದೇವರಿಗೆ ಕೋಪ ಬರುತ್ತೆ. ಆದರೆ ದೇವರು ತಾಳ್ಮೆಯಿಂದ ಇರ್ತಾರೆ. ಆದ ಕಾರಣ ಅವರಿಗೆ ಒಂದು ರಾಜ ಆದಾಗ, ಸೌಲ ಅರಸನಾದಾಗ ದೇವರು ಹೇಳ್ತಾರೆ ಸೌಲನಿಗೆ, ನೋಡು, ಅಮಲೇಕಿತರು ಹೀಗೆ ಮಾಡಿದ್ದಾರೆ, ಆದ ಕಾರಣ ನೀನು ಅವರನ್ನು ನಾಶ ಮಾಡಬೇಕು. ಕೇವಲ ಜನರನ್ನು ಮಾತ್ರವಲ್ಲ, ಅವರ ಕುರಿಗಳನ್ನು, ದನಗಳನ್ನು, ಎತ್ತುಗಳನ್ನು, ಕುದುರೆಗಳನ್ನು, ಕತ್ತೆಗಳನ್ನು ಎಲ್ಲವನ್ನು ನಾಶ ಮಾಡಬೇಕು. ಅವರಲ್ಲಿದ್ದಂಥ ಎಲ್ಲ ಬಂಗಾರವನ್ನು ಕೂಡ ನೀನು ನಾಶ ಮಾಡಬೇಕು, ಅದನ್ನು ಯಾವುದನ್ನು ಕೂಡ ಉಳಿಸಬಾರ್ದು. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇಲ್ಲಿ ಕೂಡ ಸೌಲ ಹಾಗೇನೆ ಮಾಡ್ತಾನೆ. ಅವರಲ್ಲಿದ್ದಂಥ ಉತ್ತಮವಾದ ದನಗಳನ್ನು ನೋಡಿ, ಎತ್ತುಗಳನ್ನು ನೋಡಿ, ಒಳ್ಳೆ ಒಳ್ಳೆಯ ಕುದುರೆಗಳನ್ನು ನೋಡಿ ಆತನ ಮನಸ್ಸು ಚಂಚಲವಾಗುತ್ತೆ. ಅವರಿದ್ದಂತಹ ಸಂಪತ್ತನ್ನು ನೋಡಿ ಆತನ ಮನಸ್ಸು ಸ್ವಲ್ಪ ಮೃದುವಾಗುತ್ತೆ. ಓ, ಇದನ್ನೆಲ್ಲ ಯಾಕೆ ನಾಶ ಮಾಡಬೇಕು? ಇಂಥ ಒಳ್ಳೆ ಪ್ರಾಣಿಯನ್ನು ನನ್ನ ಅರಮನೆಯಲ್ಲಿ ಇಡ್ಬೋದಲ್ಲ, ನನಗೆ ಯುದ್ಧ ಮಾಡಲಿಕ್ಕೆ ಹೋಗುವಾಗ ಈ ಕುದುರೆಗಳಲ್ಲಿ ನನಗೆ ಸಹಾಯ ಮಾಡ್ಬೋದಲ್ಲ, ನನ್ನ ಸೈನಿಕರಿಗೆ ಕೊಡ್ಬೋದಲ್ಲ ಎಂಬ ಒಂದು ಭಾವನೆಯಿಂದ ಆತ ಒಳ್ಳೆಯ ಕುದುರೆಗಳನ್ನು, ದನಗಳನ್ನು, ಸಂಪತ್ತನ್ನು ಒಂದು ಬದಿಗಿಡ್ತಾನೆ. ಜನರನ್ನು ಮತ್ತು ಕೆಲವು ಬೇಡವಾದ ವಸ್ತುವನ್ನು ಮಾತ್ರ ಆತ ನಾಶ ಮಾಡ್ತಾನೆ. ದೇವರು ಹಿಡಿದು ಸೌಲನಿಗೆ ಎಲ್ಲವನ್ನು ನಾಶ ಮಾಡಬೇಕು. ಆದರೆ ಇಲ್ಲಿ ಸೌಲ ಒಳ್ಳೆ ಒಳ್ಳೆಯ ವಸ್ತುಗಳನ್ನು, ಪ್ರಾಣಿಗಳನ್ನು ಇಡ್ತಾನೆ ಮತ್ತು ಉಳಿದದ್ದನ್ನು ನಾಶ ಮಾಡ್ತಾನೆ. ಇದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ಪ್ರವಾದಿಯ ಮುಖಾಂತರ ಸೌಲನಿಗೆ ಎಚ್ಚರಿಕೆ ಕೊಡ್ತಾರೆ. ನೋಡು, ನೀನು ದೇವರ ವಾಕ್ಯದ ಪ್ರಕಾರ ನಡೆಯುವುದಿಲ್ಲ, ದೇವರ ವಾಕ್ಯದ ಪ್ರಕಾರ ನೀನು ಜೀವಿಸಿಲ್ಲ, ಆದ ಕಾರಣ ದೇವರು ನಿನಗೆ ಶಿಕ್ಷೆ ಕೊಡ್ತಾರೆ. ಈ ಸಂದರ್ಭದ ನಂತರ, ಈ ಘಟನೆ ನಂತರ ಸೌಲ ತನ್ನ ರಾಜ್ಯ ಭಾರವನ್ನು ಕಳ್ಕೊಳ್ತಾನೆ. ಅಲ್ಲಿಂದ ನಂತರ ದೇವರು ದಾವೀದನನ್ನು ರಾಜನನ್ನಾಗಿ ಆರಿಸ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಂಥ ಸಂದರ್ಭ ನಮ್ಮ ದಿನನಿತ್ಯದ ಜೀವನದಲ್ಲಿ ಕೂಡ ನಡೆಯುತ್ತದೆ. ಅವಿಧೇಯರಾಗುವುದು, ದೇವರ ವಾಕ್ಯಕ್ಕೆ ಮೀರಿ ನಡೆಯುವುದು, ದೇವರ ವಾಕ್ಯದ ಪ್ರಕಾರ ಜೀವನ ನಡೆಸದೇ ಇದ್ದಾಗ ನಮ್ಮ ಪ್ರಾರ್ಥನೆಯನ್ನು ಕೂಡ ದೇವರು ಕೇಳುವುದಿಲ್ಲ.
ಹೇಗೆ ಆದಾಮ ಮತ್ತು ಹವ್ವನ ಪ್ರಾರ್ಥನೆಯನ್ನು ದೇವರು ಕೇಳಿಲ್ಲ. ಸೌಲ ಕೂಡ ನಂತರ ಬೇಡಿಕೊಂಡ ದೇವರಿಗೆ, ನನ್ನನ್ನು ಕ್ಷಮಿಸು, ನಂದು ತಪ್ಪಾಗಿದೆ. ಆದರೂ ದೇವರು ತನ್ನ ಮನಸ್ಸನ್ನು ಬದಲಾಯಿಸಿ ಬಿಟ್ಟಿದ್ರು. ಸೌಲ ಮತ್ತೆ ವಾಪಸ್ ಬರುವಾಗ ದೇವರು ತಮ್ಮ ಮನಸ್ಸನ್ನು ಬದಲಾಯಿಸಿ ಬಿಟ್ಟಿದ್ರು. ದೇವರ ಮಾತಿಗೆ ಅವಿಧೇಯರಾದಾಗ ನಮ್ಮ ಪ್ರಾರ್ಥನೆಯನ್ನು ಕೂಡ ದೇವರು ಕೇಳುವುದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪ್ರಾರ್ಥಿಸಬೇಕಾದ್ರೆ ನಮ್ಮಲ್ಲಿ ಆ ಒಂದು ಪವಿತ್ರತೆ ಇಲ್ಲ. ಎರಡನೆಯ ಉದಾಹರಣೆ, ಒಂದು ನಮ್ಮಲ್ಲಿ ಅವಿಧೇಯತೆ ಇದ್ದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸೋಲ್ಲ. ಎರಡನೇದಾಗಿ ನಮ್ಮಲ್ಲಿ ಪವಿತ್ರತೆ ಇಲ್ಲದಾಗ, ಹೋಲಿನೆಸ್ ಅಂತ ಹೇಳ್ತೇವೆ, ಇದು ಇಲ್ಲದಾಗ ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳಿಸುವುದಿಲ್ಲ. ಪ್ರಸ್ತುತ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಅನೇಕ ಕುಟುಂಬಗಳು ಒಡೆದು ಹೋಗ್ತಾ ಇವೆ. ಅನೇಕ ಕುಟುಂಬಗಳಲ್ಲಿ ಪ್ರಾರ್ಥನೆ ಇಲ್ಲ, ಒಟ್ಟಾಗಿ ಕುಂತು ಪ್ರಾರ್ಥನೆ ಮಾಡೋದಿಲ್ಲ, ಚರ್ಚಿಗೆ ಹೋಗುವುದಿಲ್ಲ, ಯಾವುದೇ ಒಂದು ಪ್ರಾರ್ಥನೆಯ ಕೂಟಗಳಲ್ಲಿ ಭಾಗವಹಿಸುವುದಿಲ್ಲ, ಧ್ಯಾನ ಕೂಟಗಳಲ್ಲಿ ಆಗಿರ್ಬೋದು, ಇತರ ಕೂಟಗಳಲ್ಲಿ ಆಗಿರ್ಬೋದು, ಭಾಗವಹಿಸುವುದಿಲ್ಲ. ಅವರಲ್ಲಿ ಪ್ರಾರ್ಥನೆ ಇಲ್ಲ ಮಾತ್ರವಲ್ಲ, ಅವರಲ್ಲಿ ಪವಿತ್ರತೆ ಕೂಡ ಇಲ್ಲ. ಕೆಟ್ಟ ಗುಣಗಳಿಂದ, ಕೆಟ್ಟ ನಡತೆಯಿಂದ ಅವರು ಕೂಡಿರ್ತಾರೆ. ನಮ್ಮ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಸಂತೋಷವಾಗಿದ್ದಾರೆ ಅಂತ ಹೇಳಲಿಕ್ಕೂ ಕೂಡ ಬರೋಲ್ಲ. ಗಂಡ ಮತ್ತೊಬ್ಬನೊಂದಿಗೂ, ಹೆಂಡತಿ ಇನ್ನೊಬ್ಬನೊಂದಿಗೂ, ಹೀಗೆ ಬೇರೆ ಬೇರೆ ರೀತಿಯ ಸಂಬಂಧದಲ್ಲಿ ಅವರು ತೊಡಗಿರ್ತಾರೆ. ಈಗಿನ ಪ್ರಸ್ತುತ ಸಮಯದಲ್ಲಿ ನಮಗೆ ಮೊಬೈಲ್ ಗೊತ್ತು. ಮೊಬೈಲ್ನಲ್ಲಿ ನಾವು ಮೊಬೈಲ್ ಬಗ್ಗೆ ತುಂಬ ಕೇಳ್ತಾ ಇದ್ದೇವೆ. ಈಗಿನ ಯುವಕರು, ಯುವತಿಯರು ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಎಲ್ಲರೂ ಕೂಡ ಈ ಒಂದು ಮೊಬೈಲ್ನ ಮುಖಾಂತರ ಬೇರೆ ಬೇರೆ ಕೃತ್ಯಗಳಲ್ಲಿ ತೊಡಗಿರ್ತಾರೆ. ಅಂದರೆ ಒಳ್ಳೆಯ ಗುಣಗಳಿಲ್ಲ, ಪವಿತ್ರತೆ ಇಲ್ಲ. ಆದ ಕಾರಣ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸಲ್ಲ. ಯಾಕಂದ್ರೆ ದೇವರು ಹೇಳ್ತಾರೆ, ನಾನು ಪವಿತ್ರನಾಗಿದ್ದೇನೆ, ಹಾಗೆ ನೀವು ಕೂಡ ಪವಿತ್ರನಾಗಬೇಕು. ಹೇಗೆ ನಾನು ಪವಿತ್ರವೋ ಹಾಗೆ ನೀವು ಕೂಡ ಪವಿತ್ರರಾಗಿದ್ದಾಗ ಮಾತ್ರ ನೀವು ನನ್ನ ಮಕ್ಕಳಾಗಲಿಕ್ಕೆ ಸಾಧ್ಯ. ಇಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಪವಿತ್ರತೆ ಇಲ್ಲದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಮೂರನೇದಾಗಿ, ನಮ್ಮಲ್ಲಿ ಕೆಟ್ಟ ಆಶೆಗಳು, ಕೆಟ್ಟ ಆಶೆಗಳು, ಕೆಟ್ಟ ಅಭ್ಯಾಸಗಳು ನಮ್ಮನ್ನು ಪ್ರಾರ್ಥನೆಯಿಂದ ದೂರ ಮಾಡ್ತವೆ. ಅಥವಾ ನಮಗೆ ನಮ್ಮ ಪ್ರಾರ್ಥನೆ ದೇವರು ಕೇಳುವುದಿಲ್ಲ. ಕೆಟ್ಟ ಆಶೆಯಿಂದ ಕೂಡ ನಾವು ಕೆಲವು ಸಲ ಪ್ರಾರ್ಥನೆ ಮಾಡ್ತೇವೆ. ಇನ್ನೊಬ್ಬನ ನಾಶ ಆಗಬೇಕು, ಇನ್ನೊಬ್ಬನು ನನ್ನಿಂದ ದೂರ ಹೋಗಬೇಕು, ಇನ್ನೊಬ್ಬನ ನಾಶಕ್ಕಾಗಿ ನಾವು ಪ್ರಾರ್ಥಿಸುವಂಥ ಕೆಲವು ಘಟನೆಗಳನ್ನು ಕೂಡ ನಾವು ಕೇಳ್ತಾ ಇದ್ದೇವೆ. ಕೆಲವು ಸಂದರ್ಭದಲ್ಲಿ ನಾವು ಮಾತಾಡಬೇಕಾದ್ರೆ, ಅವ ಹಾಗೆ ಮಾಡಿದ ಫಾದರ್, ಅವ ಹಾಗೆ ಆಗಬೇಕು, ಅವ ನನಗೆ ಮೋಸ ಮಾಡಿದ ಫಾದರ್, ಅವ ಸತ್ತು ಹೋಗಬೇಕು, ಹೀಗೆ ಬೇರೆ ಬೇರೆ ರೀತಿಯ ಶಾಪವನ್ನು ಹಾಕುವುದನ್ನು ಕೂಡ ನಾವು ನೋಡ್ತೇವೆ. ಅಂದರೆ ಇನ್ನೊಬ್ಬನ ನಾಶ ನಾವು ಬಯಸಿದಾಗ, ಕೆಟ್ಟ ಆಶೆಯಿಂದ ನಾವು ಪ್ರಾರ್ಥನೆ ಮಾಡಿದಾಗ, ಸ್ವಾರ್ಥದಿಂದ ನಾವು ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಖಂಡಿತವಾಗಿ ಕೇಳೋದಿಲ್ಲ. ನಾಲ್ಕನೇದಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಕ್ಷಮೆ ಕೊಡಲು ಸಿದ್ಧನಿಲ್ಲದಾಗ ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ನಾನು ಹೇಳಿದೆ, ಒಂದು ಅವಿಧೇಯರಾಗಿ ನಾವು ಪ್ರಾರ್ಥಿಸಿದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋಲ್ಲ. ನಮ್ಮಲ್ಲಿ ಪವಿತ್ರ ಇಲ್ಲದೆ ನಾವು ಪ್ರಾರ್ಥಿಸಿದಾಗ ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳೋಲ್ಲ. ಕೆಟ್ಟ ಆಶೆ, ಇನ್ನೊಬ್ಬರ ನಾಶಕ್ಕಾಗಿ ನಾವು ಪ್ರಾರ್ಥಿಸಿದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋಲ್ಲ. ನಾಲ್ಕನೇದಾಗಿ, ಕ್ಷಮೆ ಕೊಡಲು ಸಿದ್ಧನಿಲ್ಲ ಇಲ್ಲದಾಗ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳೋಲ್ಲ. ನಮ್ಗೊತ್ತು, ಕ್ರೈಸ್ತರು ಅಂದರೆ ಕ್ಷಮೆ ಕೊಡುವಂಥ ಜನರು. ಯಾಕಂದರೆ ನಮ್ಮ ದೇವರು, ನಮ್ಮ ರಕ್ಷಕರು ಕ್ಷಮಾಗುಣ ಹೊಂದಿದವರು, ಕ್ಷಮೆ ಕೊಡುವಂಥ ದೇವರು ಅವರಾಗಿದ್ದಾರೆ. ಯೇಸುವಿನ ಜೀವನದಲ್ಲಿ ನಾವು ನೋಡಬೇಕಾದ್ರೆ ಅನೇಕ ಜನರಿಗೆ ಅವರು ಕ್ಷಮೆ ಕೊಟ್ಟಿದ್ದಾರೆ. ಅವರು ಹೇಳಿದ್ದು ಮಾತ್ರವಲ್ಲ, ಅವರು ಕ್ಷಮೆ ಕೊಟ್ಟಿದ್ದಾರೆ. ಒಮ್ಮೆ ಪೇತ್ರ ಬಂದು ಕೇಳ್ತಾನೆ, ಎಷ್ಟು ಸಲ ನಾನು ನನ್ನ ಸಹೋದರನನ್ನು ಕ್ಷಮಿಸ್ಬೋದು? ಯೇಸು ಹೇಳ್ತಾರೆ, 70 ಸಲ. ಅಂದರೆ ಅಲ್ಲಿ ಅಂತ್ಯ ಇಲ್ಲ. ಎಷ್ಟು ಸಲ ನಿನ್ನ ತಮ್ಮ ಸಹೋದರ ತಪ್ಪು ಮಾಡಿ ಬರ್ತಾನೋ ಅಷ್ಟು ಸಲವೂ ಕೂಡ ನೀನು ಕ್ಷಮಿಸಬೇಕು. ಅದು ಯೇಸು ಕೇವಲ ಹೇಳಿದ್ದು ಮಾತ್ರವಲ್ಲ, ತಮ್ಮ ದಿನನಿತ್ಯದ ಜೀವನದಲ್ಲಿ ಅವರು ಅಳವಡಿಸಿಕೊಂಡ್ರು, ನಡೆದುಕೊಂಡ್ರು. ಹಾಗೇನೆ ಇಲ್ಲಿ ಕೂಡ ಯೇಸು ನಮಗೆ ಅದನ್ನೇ ಹೇಳ್ತಾರೆ, ಇನ್ನೊಬ್ಬ ತಪ್ಪು ಮಾಡಿ ಬಂದಾಗ ನಾನು ಅವನನ್ನು ಕ್ಷಮಿಸುವಂಥ ದೊಡ್ಡ ಗುಣ ನನ್ನಲ್ಲಿರಬೇಕು. ಆದರೆ ನಮ್ಮ ಸಮಾಜದಲ್ಲಿ ಹಾಗೆ ನಾವು ಕಾಣಿಸುವುದಿಲ್ಲ. ಈಗ ಚಿಕ್ಕ ಚಿಕ್ಕ ವಿಷಯಗಳಿಗೆ ಜಗಳವಾಡುವಂಥದ್ದು, ಚಿಕ್ಕ ಪುಟ್ಟ ಸಂಬಂಧಗಳನ್ನು ಕಳಚಿಕೊಳ್ಳುವಂಥದ್ದು, ಜಾಗಕ್ಕಾಗಿ, ಆಸ್ತಿಗಾಗಿ, ಹಣಕ್ಕಾಗಿ ಜಗಳ ಮಾಡಿಕೊಂಡು ಇನ್ನೊಬ್ಬರನ್ನು ಕ್ಷಮಿಸದೇ ಇದ್ದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸೋಲ್ಲ. ನಾನು ಹೇಳಿದೆ, ಯೇಸು ಸ್ವಾಮಿ ತನ್ನನ್ನು ಹಿಡ್ಲಿಕ್ಕೆ ಬಂದಂಥ ಆ ವ್ಯಕ್ತಿಯನ್ನು ಕ್ಷಮಿಸಿದ್ದಾರೆ. ತನ್ನನ್ನು ಶಿಲುಬೆಗೆ ಎಸೆದಂಥ ಸೈನಿಕರನ್ನು ಕೂಡ ಯೇಸು ಸ್ವಾಮಿ ಕ್ಷಮಿಸ್ತಾರೆ. ನೀವು ಕಡೆಯದಾಗಿ ಯೇಸು ಸ್ವಾಮಿ ಹೇಳ್ತಾರೆ, ತಂದೆ ಅವರನ್ನು ಮನ್ನಿಸು, ಅವರನ್ನು ಕ್ಷಮಿಸು, ಅವ್ರು ಏನು ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಇಲ್ಲಿ ಯೇಸು ಸ್ವಾಮಿ ತನ್ನನ್ನು ಕ್ಷಮಿಸಿದಂಥ ಅಥವಾ ತನ್ನನ್ನು ನನಗೆ ನೋವು ಕೊಟ್ಟಂಥ, ನೋಯಿಸಿದಂಥ ವ್ಯಕ್ತಿಯನ್ನು ಕೂಡ ಯೇಸು ಸ್ವಾಮಿ ಕ್ಷಮಿಸ್ತಾರೆ. ಹಾಗೆಯೇ ಅಂಥ ಕ್ಷಮಾಗುಣ ನಮ್ಮಲ್ಲಿದ್ದಾಗ ಖಂಡಿತವಾಗಿ ನಾವು ಕೂಡ ಪ್ರಾರ್ಥಿಸಿದ್ದು ನಮಗೆ ಸಿಗುತ್ತೆ. ಐದನೇದು, ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಪಾಪ ನಿವೇದನ ಸಂಸ್ಕಾರದಲ್ಲಿ ವಿಶ್ವಾಸ ಇಲ್ಲದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುವುದಿಲ್ಲ. ನಮಗೆ ಕ್ರೈಸ್ತರಿಗೆ, ಪ್ರತ್ಯೇಕವಾಗಿ ಕಥೋಲಿಕರಿಗೆ 7 ಸಂಸ್ಕಾರಗಳಿವೆ. ಈ ಪ್ರತಿಯೊಂದು ಸಂಸ್ಕಾರಗಳು ತುಂಬ ಉತ್ತಮವಾದದ್ದು, ತುಂಬ ಅತ್ಯುತ್ತಮವಾದದ್ದು, ತುಂಬ ಮಹತ್ವದ್ದು. ಇದರಲ್ಲಿ ಒಂದು ಸಂಸ್ಕಾರವನ್ನು ಕೂಡ ನಾವು ಕಡೆಗಣಿಸುವಂತ ಇಲ್ಲ. ಪ್ರತಿಯೊಂದು ಸಂಸ್ಕಾರ ಕೂಡ ನಮಗೆ ಅತಿ ಪ್ರಿಯವುಳ್ಳದ್ದು. ಆ ಸಂಸ್ಕಾರಗಳನ್ನು ನಾವು ಪ್ರೀತಿಸಬೇಕು ಮಾತ್ರವಲ್ಲ, ಅದನ್ನು ಪಡ್ಕೊಂಡು ಅದರ ಪ್ರಕಾರ ಜೀವನ ಮಾಡಿದಾಗ ಮಾತ್ರ ನಾವು ನಿಜವಾದ ಕ್ರೈಸ್ತರಾಗಲಿಕ್ಕೆ ಸಾಧ್ಯ. ಆಗ ಮಾತ್ರ ನಾವು ಪ್ರಾರ್ಥಿಸಲಿಕ್ಕೆ ಸಾಧ್ಯ. ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳ್ತಾರೆ. ಈಗ ನಾನು ಹೇಳ್ತೇನೆ, ಪಾಪ ನಿವೇದನ ಸಂಸ್ಕಾರ ಅನೇಕ ಜನರಿಗೆ ಅದರಲ್ಲಿ ವಿಶ್ವಾಸ ಇಲ್ಲ. ಖಂಡಿತವಾಗಿ ಯಾರೊಬ್ಬ ಮನುಷ್ಯನು ಕೂಡ ಪವಿತ್ರನಲ್ಲ. ಯಾಕಂದ್ರೆ ಸಂತ ಪೌಲರು ಹೇಳ್ತಾರೆ ರೋಮನಿಗೆ ಬರೆದ ಪತ್ರ 3ನೇ ಅಧ್ಯಾಯದಲ್ಲಿ, ಪ್ರತಿಯೊಬ್ಬ ಮನುಷ್ಯನು ಪಾಪ ಮಾಡಿದ್ದಾನೆ, ಪ್ರತಿಯೊಬ್ಬನು ಕೂಡ ದೇವರಿಂದ ದೂರ ಹೋಗಿದ್ದಾನೆ, ದೇವರ ಮಹಿಮೆಯನ್ನು ಕಳ್ಕೊಂಡಿದ್ದಾನೆ ಅಂತ ಹೇಳ್ತಾರೆ ಸಂತ ಪೌಲರು.
ಪಾಪದ ಮುಖಾಂತರ ಮನುಷ್ಯನು ದೇವರ ಮಹಿಮೆಯನ್ನು ಕಳ್ಕೊಂಡಿದ್ದಾನೆ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯಾರೊಬ್ಬರು ಕೂಡ ಪವಿತ್ರರಲ್ಲ, ಯಾರೊಬ್ಬರು ಕೂಡ ಪಾಪ ಮಾಡದೇ ಇಲ್ಲ. ಅಂದರೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ದೂರ ಹೋಗಿದ್ದಾರೆ, ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಪಾಪ ಮಾಡಿದ್ದಾರೆ. ಅದಕ್ಕಾಗಿ ಸಂತ ಪೌಲರು ಹೇಳ್ತಾರೆ, ನಾವೆಲ್ಲರೂ ಪಾಪಿಗಳೇ ಆಗಿದ್ದೇವೆ, ನಾವೆಲ್ಲರೂ ಪಾಪಿಗಳಾಗಿದ್ದೇವೆ. ಆದ ಕಾರಣ ನಮಗೆ ಅಂತ ಒಂದು ಅಂಜಿಕೆ ಇಲ್ಲ. ಯಾಕಂದರೆ ನಮಗೆ ಒಂದು ಪಾಪ ನಿವೇದನ ಸಂಸ್ಕಾರ ಇದೆ. ಆ ಸಂಸ್ಕಾರದಲ್ಲಿ ನಮ್ಮ ಪಾಪಗಳನ್ನು ಒಪ್ಪಿಕೊಂಡಾಗ, ಆ ಸಂಸ್ಕಾರದಲ್ಲಿ ನಮ್ಮ ಪಾಪಗಳನ್ನು ಹೇಳಿಕೊಂಡಾಗ ದೇವರ ಕ್ಷಮೆ ನಮಗೆ ಸಿಗುತ್ತೆ. ಯಾಕಂದರೆ ಅದೊಂದು ಸಂಸ್ಕಾರ, ಅದು ಪವಿತ್ರ ಧರ್ಮಸಭೆ ಕೊಟ್ಟಂಥ ಒಂದು ಸಂಸ್ಕಾರ. ಯೇಸು ಹೇಳಿದ್ದಾರೆ, ನಿಮ್ಮಲ್ಲಿ ತಪ್ಪುಗಳಿದ್ದರೆ ಒಬ್ಬರಿಗೊಬ್ಬರು ಒಪ್ಪಿಕೊಳ್ಳಿರಿ. ಯಾಕೋಬರದ ಪತ್ರದಲ್ಲಿ 5ನೇ ಅಧ್ಯಾಯದಲ್ಲಿ ನಾವು ಓದ್ತಾ ಇದ್ದೇವೆ, ನಿಮ್ಮಲ್ಲಿ ತಪ್ಪುಗಳಿದ್ರೆ ಒಬ್ಬರಿಗೊಬ್ಬರು ಒಪ್ಪಿಕೊಳ್ಳಿರಿ. ಕೀರ್ತನೆಯಲ್ಲಿ ಕೂಡ ನಾವು ಅದನ್ನೇ ಕೇಳ್ತಾ ಇದ್ದೇವೆ, ನಿನ್ನಲ್ಲಿ ಪಾಪ ಇದೆಯೋ ಅದನ್ನು ಒಪ್ಪಿಕೋ. ಸಿರಾಕು ಕೂಡ ಅದನ್ನೇ ಹೇಳ್ತಾನೆ. ಆದರೆ ನಮ್ಮಲ್ಲಿದ್ದಂಥ ಪಾಪಗಳನ್ನು ಒಪ್ಪಿಕೊಂಡಾಗ, ಆ ಪಾಪಗಳನ್ನು ನಾವು ಹೇಳಿಕೊಂಡಾಗ ಅದಕ್ಕೆ ಖಂಡಿತವಾಗಿ ಕ್ಷಮೆ ಸಿಗುತ್ತೆ. ಆದ ಕಾರಣ ಇಲ್ಲಿ ಕೂಡ ಈ ಸಂಸ್ಕಾರದ ಮುಖಾಂತರ ನಾವು ಮಾಡಿದಂಥ ತಪ್ಪುಗಳನ್ನು ಯೇಸು ಸ್ವಾಮಿ ಕ್ಷಮಿಸ್ತಾರೆ. ಯಾಕಂದರೆ ಅವರೇ ಹೇಳಿದ್ದಾರೆ, 7 ಸಲ ಅಲ್ಲ, ಏಳೆಪ್ಪತ್ತು ಸಲ. ಆದ ಕಾರಣ ಇಲ್ಲಿ ಯೇಸು ಸ್ವಾಮಿ ಕ್ಷಮಿಸ್ತಾರೆ. ಪ್ರತ್ಯೇಕವಾಗಿ ಯಾಜಕರ ಮುಖಾಂತರ, ಗುರುಗಳ ಮುಖಾಂತರ ಈ ಪಾಪವನ್ನು ಕ್ಷಮಿಸುವಂಥ ಒಂದು ಶಕ್ತಿಯನ್ನು, ಒಂದು ಪವಿತ್ರಾತ್ಮನ ಶಕ್ತಿಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಆದ ಕಾರಣ ಈ ಒಂದು ಸಂಸ್ಕಾರದ ಮೇಲೆ ನಮಗೆ ಪ್ರೀತಿ ಇರಬೇಕು. ಯಾವಾಗ ಈ ಸಂಸ್ಕಾರದ ಮೇಲೆ ನಮಗೆ ಪ್ರೀತಿ ಇಲ್ಲ, ಯಾವಾಗ ಈ ಸಂಸ್ಕಾರವನ್ನು ಒಪ್ಪಿಕೊಳ್ಳಲ್ಲ, ಯಾವಾಗ ಈ ಸಂಸ್ಕಾರವನ್ನು ನಾವು ಸ್ವೀಕರಿಸುವುದಿಲ್ಲ, ಆಗ ಖಂಡಿತವಾಗಿ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುವುದಿಲ್ಲ. ಯಾಕಂದರೆ ನಾವು ಈಗ ಪ್ರಸ್ತುತ ಸಮಯದಲ್ಲಿ ನೋಡ್ತಾ ಇದ್ದೇವೆ, ಅನೇಕ ಜನರಿಗೆ ಈ ಒಂದು ಸಂಸ್ಕಾರದ ಮೇಲೆ ವಿಶ್ವಾಸ ಇಲ್ಲ, ಆ ಸಂಸ್ಕಾರವನ್ನು ಅವ್ರ ಪ್ರೀತಿಯಿಂದ ಸ್ವೀಕರಿಸುವುದೂ ಇಲ್ಲ, ನಂಬಿಕೆನೇ ಇಲ್ಲ. ಓ, ನಾನು ಯಾಕೆ ಹೇಳಬೇಕು, ನಾನು ಗುರುಗಳಿಗೆ ಯಾಕೆ ಹೇಳಬೇಕು ಎಂಬ ಒಂದು ಮನೋಭಾವನೆಯಿಂದ ಪಾಪ ಮಾಡ್ತಾರೆ, ಆದರೂ ಅದನ್ನು ಹೇಳಿಕೊಳ್ಳದೆ ಚಟಪಡಿಸ್ತಾ ಇದ್ದಾರೆ. ಆದ ಕಾರಣ ಅಂಥವರ ಪ್ರಾರ್ಥನೆಯನ್ನು ಯೇಸು ಸ್ವಾಮಿ ಕೇಳುವುದಿಲ್ಲ. ಆದ ಕಾರಣ ನಾವೀಗ ಯಾಕೆ ನಮ್ಮ ಪ್ರಾರ್ಥನೆ ಕೇಳುವುದಿಲ್ಲ ಎಂಬುದರ ಬಗ್ಗೆ ಧ್ಯಾನ ಮಾಡ್ತಾ ಇದ್ದೇವೆ. ನಾನು ಹೇಳಿದೆ, ಅವಿಧೇಯರಾದಾಗ ನಮ್ಮ ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಯಾವಾಗ ನಮ್ಮಲ್ಲಿ ಪವಿತ್ರತೆ ಇಲ್ಲ, ಕೆಟ್ಟ ಮನಸ್ಸಿನಿಂದ ನಾವು ಪ್ರಾರ್ಥಿಸಿದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸೋದಿಲ್ಲ. ಕ್ಷಮೆ ಕೊಡಲು ಸಿದ್ಧನಿಲ್ಲದಾಗ ನಮ್ಮ ಪ್ರಾರ್ಥನೆಯನ್ನು ಕೇಳಿಸೋದಿಲ್ಲ. ಪಾಪ ನಿವೇದನ ಸಂಸ್ಕಾರದಲ್ಲಿ ವಿಶ್ವಾಸ ಇಲ್ಲದಾಗ ಅಥವಾ ಪಾಪ ನಿವೇದನ ಸಂಸ್ಕಾರವನ್ನು ನಾವು ಸ್ವೀಕರಿಸದೇ ಇದ್ದಾಗ ನಮ್ಮ ಪಾಪಗಳು, ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳಿಸುವುದಿಲ್ಲ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ವಾಕ್ಯದ ನಿರಾಕರಣೆ ಮಾಡಿದಾಗ, ದೇವರ ವಾಕ್ಯದ ಪ್ರಕಾರ ಜೀವಿಸದೇ ಇದ್ದಾಗ ಕೂಡ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸುವುದಿಲ್ಲ. ಅದನ್ನು ನಾನು ಇವತ್ತಿನ ಈ ವಾಕ್ಯದಲ್ಲಿ ವಿಮೋಚನಾ ಕಾಂಡದಿಂದ ನಾನು ನಿಮಗೆ ಓದಿದೆ. ಅಲ್ಲಿ ಹೇಳ್ತಾರೆ, ಸರ್ವೇಶ್ವರನ ಹೊರತಾಗಿ ಬೇರೆ ಯಾರೊಬ್ಬರನ್ನು ಕೂಡ ನೀನು ಪ್ರೀತಿಸ್ಲಿಕ್ಕಿಲ್ಲ, ಬೇರೆ ಯಾವೊಬ್ಬ ದೇವರಿಗೆ ಕೂಡ ನೀವು ಬಲಿ ಕೊಡ್ಲಿಕ್ಕಿಲ್ಲ, ಪ್ರಾರ್ಥಿಸ್ಲಿಕ್ಕಿಲ್ಲ. ಆದರೆ ಅನೇಕ ಬಾರಿ ನಾವು ಆ ಒಂದು ಕೆಲಸವನ್ನು ಬಿಟ್ಟು ಬೇರೆಲ್ಲ ಕೆಲಸದಲ್ಲಿ ಬ್ಯುಸಿ ಇರ್ತೇವೆ. ಹಣದ ಹಿಂದೆ ಓಡ್ತೇವೆ, ಹಣವೇ ನನಗೆ ದೇವರಾಗ್ತಾರೆ. ಕೆಲಸದ ಹಿಂದೆ ನಾನು ಹೋಗ್ತೇನೆ, ಕೆಲಸವೇ ನನಗೆ ದೇವರಾಗ್ತಾರೆ. ಶ್ರೀಮಂತಿಗೆ ಹಿಂದೆ ನಾನು ಓಡ್ತೇನೆ, ಶ್ರೀಮಂತಿಕೆ ನನಗೆ ದೇವರಾಗ್ತಾರೆ. ಅದೇ ನಿಜ ದೇವರನ್ನು ಬಿಟ್ಟು ಬೇರೆ ಬೇರೆ ದೇವರುಗಳ ಹಿಂದೆ ನಾನು ಓಡ್ತಾ ಇದ್ದೇನೆ. ಸೌಂದರ್ಯದ ಹಿಂದೆ ನಾನು ಓಡ್ತಾ ಇದ್ದೇನೆ. ಆಗ ಆ ಸೌಂದರ್ಯವೇ ನನಗೆ ದೇವರಾಗ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ ವಾಕ್ಯದಲ್ಲಿ ನಾವು ಅದನ್ನೇ ಆಲಿಸಿದೆವು. ದೇವರು ಹೇಳ್ತಾರೆ, ದೇವರ ಹೊರತಾಗಿ, ಸರ್ವೇಶ್ವರ ಹೊರತಾಗಿ ಬೇರೆ ಯಾರೊಬ್ಬನನ್ನು ಕೂಡ ನೀನು ಗೌರವಿಸಬಾರ್ದು, ಬೇರೆ ಯಾರೊಬ್ಬನಿಗೂ ಕೂಡ ನೀನು ಆ ಒಂದು ಅಧಿಕಾರವನ್ನು ಕೊಡಬಾರ್ದು. ದೇವರಿಗೆ ಬಲಿ ಕೊಡುವವನು ನಾಶಕ್ಕೆ ಅರ್ಹನು ಎಂಬುದಾಗಿ ಆ ವಾಕ್ಯದಲ್ಲಿ ನಾವು ಕೇಳ್ತೇವೆ. ಹಾಗೆಯೇ ಪರದೇಶನಿಗೆ ಅನ್ಯಾಯ ಮಾಡಬಾರದು. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡಬೇಕಾದ್ರೆ ದೇವರಿಗೆ ಯಾರು ಪರದೇಶಿಯರು, ವಿಧವೆಯರು, ಅನಾಥರು ತುಂಬ ಪ್ರೀತಿಯುಳ್ಳಂಥ ವ್ಯಕ್ತಿಗಳು. ಯಾಕಂದರೆ ಅಂಥವರಿಗೆ ಅನ್ಯಾಯವಾದಾಗ ಕೇಳಲಿಕ್ಕೆ ಯಾರು ಕೂಡ ಇಲ್ಲ. ಅವಿಧೇಯರಿ ಅವರಿಗೆ ನಾವು ಪರದೇಶರಂದರೆ ಅವರು ಹೊರದೇಶದಿಂದ ಬರ್ತಾರೆ, ಅವರಿಗೆ ಈ ಊರಿನಲ್ಲಿ ಕೇಳುವವರು ಯಾರೂ ಇಲ್ಲ. ಅವರ ಮೇಲೆ ಅನ್ಯಾಯ ನಡೆದಾಗ ಅವರಿಗಾಗಿ ಹೋರಾಡುವವರು ಯಾರೂ ಇಲ್ಲ. ಆದ ಕಾರಣ ದೇವರು ಪರದೇಶರಿಗಾಗಿ, ವಿಧವೆಯರಿಗಾಗಲಿ, ಅನಾಥರಿಗಾಗಲಿ ಎಂಥವರಿಗೆ ಕಷ್ಟ ಬಂದಾಗ ದೇವರು ಹೇಳ್ತಾರೆ, ಅಂಥವರನ್ನು ನಾನು ಕ್ಷಮಿಸುವುದಿಲ್ಲ, ಅಂಥವರಿಗೆ ಕಷ್ಟ ಕೊಡಬಾರ್ದು. ಈಗಿನ ಸಮಯದಲ್ಲಿ ಕೂಡ ಹಾಗೆ ನಡೀತಾ ಇದೆ. ಯಾರಾದರೂ ಹೊರಗಿನ ದೇಶದ ನಮ್ಮ ದೇಶಕ್ಕೆ ಬಂದಾಗ ಅವರಿಗೆ ನಾವು ಗೌರವ ಕೊಡೋಲ್ಲ, ಒಮ್ಮೊಮ್ಮೆ ಅವರ ಮೇಲೆ ಆಕ್ರಮಣ ಆಗ್ತವೆ, ಅತ್ಯಾಚಾರ ಕೂಡ ಕೆಲವು ಸಲ ಮಾಡ್ತಾ ಇರ್ತಾರೆ. ಆದ ಕಾರಣ ಇಂಥವದನ್ನು ದೇವರು ಸಹಿಸುವುದಿಲ್ಲ. ಅದಕ್ಕಾಗಿ ದೇವರು ಹೇಳ್ತಾರೆ, ಇಂಥ ಜನರ ಪ್ರಾರ್ಥನೆಯನ್ನು ನಾನು ಕೇಳಿಸುತ್ತೇನೆ. ಅಂದರೆ ಅವರು ದೇವರ ವಾಕ್ಯದ ಪ್ರಕಾರ ನಡೆಸಲ್ಲ, ದೇವರ ವಾಕ್ಯದ ಪ್ರಕಾರ ಜೀವಿಸೋಲ್ಲ, ಅಂಥವರ ಪ್ರಾರ್ಥನೆಯನ್ನು ನಾನು ಕೇಳುವುದಿಲ್ಲ ಎಂಬುದಾಗಿ ಈ ದೇವರು ಈ ವಾಕ್ಯದ ಮುಖಾಂತರ ನಮಗೆ ಧೈರ್ಯ ಕೊಡ್ತಾರೆ, ಈ ವಾಕ್ಯದ ಮುಖಾಂತರ ಹೇಳ್ತಾರೆ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವು ಕೂಡ ನಮ್ಮ ನಿತ್ಯ ಜೀವನದಲ್ಲಿ ಪ್ರಾರ್ಥನೆ ಯಾಕೆ ಕೇಳೋಲ್ಲ ಎಂಬುದರ ಬಗ್ಗೆ ಸ್ವಲ್ಪ ಧ್ಯಾನಿಸಬೇಕು. ಅನೇಕ ಸಂದರ್ಭದಲ್ಲಿ ನಾವು ತುಂಬ ಪ್ರಾರ್ಥಿಸ್ತೇವೆ, ನಮ್ಮಲ್ಲಿ ಭಕ್ತಿ ಇದೆ, ನಮ್ಮಲ್ಲಿ ವಿಶ್ವಾಸ ಇದೆ, ನಾವು ಪ್ರಾರ್ಥಿಸ್ತೇವೆ. ಆದರೆ ಯಾಕೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋಲ್ಲ? ಯಾಕಂದರೆ ನಾವು ಅನೇಕ ಸಲ ಅವಿಧೇಯರಾಗಿದ್ದೇವೆ, ದೇವರ ವಾಕ್ಯದ ಪ್ರಕಾರ ಜೀವಿಸಿಲ್ಲ, ನಮ್ಮಲ್ಲಿ ಪವಿತ್ರತೆ ಇಲ್ಲ, ಕೆಟ್ಟ ಆಶೆಯಿಂದ ಕೂಡಿದ್ದೇವೆ, ನಾವು ಪಾಪ ನಿವೇದನ ಸಂಸ್ಕಾರದಲ್ಲಿ ನಾವು ವಿಶ್ವಾಸ ಇಟ್ಟಿಲ್ಲ, ಅದಕ್ಕಾಗಿ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋಲ್ಲ. ಹಾಗೆಯೇ ನಾವು ಕ್ಷಮೆ ಕೊಡಲಿಕ್ಕೆ ಕೂಡ ಹಿಂಜರಿತೇವೆ. ಇಂಥ ಸಂದರ್ಭದಲ್ಲಿ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳೋದಿಲ್ಲ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಒಂದು ವಾಕ್ಯವನ್ನು ಮನಸ್ಸಿನಲ್ಲಿಟ್ಟು, ಈ ವಾಕ್ಯದ ಧ್ಯಾನವನ್ನು ಮನಸ್ಸಿನಲ್ಲಿಟ್ಟು ನಾವು ಕೂಡ ನಮ್ಮ ಪ್ರಾರ್ಥನೆ ಫಲಪ್ರದವಾಗುವಂತೆ ಆ ದೇವರಲ್ಲಿ ಬೇಡಿಕೊಳ್ಳೋಣ. ಎಲ್ಲ ಗುಣಗಳಿಂದ ಕೂಡಿದಂಥ ಪ್ರಾರ್ಥನೆಯನ್ನು ದೇವರು ನಮ್ಮದಾಗಿಸಿಕೊಳ್ಳಲಿ. ಆ ಮುಖಾಂತರ ನಮಗೂ ಕೂಡ, ನಮ್ಮ ಕುಟುಂಬದ ಪ್ರಾರ್ಥನೆಯನ್ನು ಕೂಡ, ನಮ್ಮ ಪ್ರಾರ್ಥನೆ ಕೂಡ ದೇವರು ಆಲಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ, ಧ್ಯಾನ ಮಾಡೋಣ.
ಭೂಮಿ ಆಕಾಶನ ಉಂಟು ಮಾಡಿದಂಥ ಸರ್ವಶಕ್ತನಾದ ತಂದೆ, ನಿಮ್ಮ ಪ್ರೀತಿಯ ಪುತ್ರ ಪ್ರಭು ಯೇಸು ಮೇಲೆ ವಿಶ್ವಾಸ ಇಟ್ಟು ನಾವು ಈ ವಾಕ್ಯನ ಆಲಿಸಿದೆವು. ನಮ್ಮ ಮೇಲೆ ನಿಮ್ಮ ಕೃಪಾ ಆಶೀರ್ವಾದವನ್ನು ಸೂಚಿಸಿರಿ. ನಾವು ನಿಮ್ಮ ಪ್ರೀತಿಯ ಮಕ್ಕಳಾಗಿ ಬಾಳಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ದಯಪಾಲಿಸಿರಿ. ಸದಾ ನಿಮಗೆ ವಿಧೇಯರಾಗಿ ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಸಂಸ್ಕಾರದಲ್ಲಿ ವಿಶ್ವಾಸ ಇಟ್ಟು ಪ್ರಾರ್ಥಿಸುವಂಥ ಒಳ್ಳೆಯ ಮನಸ್ಸು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.